ಪಡಿತರ ರಾಗಿಯನ್ನು ಅಕ್ರಮವಾಗಿ ಮಾರಾಟ ಮಾಡಲು ತೆಗೆದುಕೊಂಡು ಹೋಗುತ್ತಿದ್ದ ವೇಳೆ ಸಾರ್ವಜನಿಕರ ಹಿಡಿದು ಅಧಿಕಾರಿಗಳಿಗೆ ಒಪ್ಪಿಸಿದ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಾಂಪಲಿ ಗ್ರಾಮದಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಡೆದಿತ್ತು ಘಟನೆ ಕುರಿತು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ಸಹ ಮಾರ್ಚ್ ತಿಂಗಳು ಪುನಃ ಅವರಿಗೆ ಪಡಿತರ ಅಕ್ಕಿ ನೀಡಿದ್ದು ಎರಡು ದಿನಗಳ ಕಾಲ ವಿತರಣೆ ಮಾಡಿ ನಂತರ ಅಕ್ರಮ ಮಾರಾಟ ಮಾಡುತ್ತಿದ್ದವರಿಗೆ ಹೇಗೆ ನೀಡ್ತೀರಾ ಅಂತ ಗ್ರಾಮಸ್ಥರು ಅಧಿಕಾರಿಗಳಿಗೆ ಪುನಃ ದೂರು ನೀಡಿದ ಹಿನ್ನೆಲೆಯಲ್ಲಿ ಚಾಂಪಲ್ಲಿ ಗ್ರಾಮದಿಂದ ದೇವಪಲ್ಲಿ ಗ್ರಾಮಕ್ಕೆ ಪಡಿತರ ಅಕ್ಕಿ ವಿತರಣೆ ವರ್ಗಾವಣೆ ಮಾಡಿದ್ದು ಅಧಿಕಾರಿಗಳ ನಡೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರ ಹಾಕಿ ಅಧಿಕಾರಿಗಳ ನಡೆಯ ಬಗ್ಗೆ ನಮಗೆ ಅನುಮಾನ ಕಾಡ್ತಿದೆ ಅಧಿಕಾರಿಗಳೇ ಶಾಮೀಲಾಗಿದ್ದಾರಾ ಅನ್ನೋ ಪ್ರಶ್ನೆ ಕಾಡ್ತಿದೆ ಅಕ್ರಮವಾಗಿ ಪಡಿತರರಾಗಿ ಸಾಗಾಟ ಮಾಡ್ತಿದ್ದನ್ನು ಸಾರ್ವಜನಿಕರು ಹಿಟ್ಟುಕೊಟ್ಟರು ಅಧಿಕಾರಿಗಳು ಯಾಕೆ ಪುನಃ ಅವರಿಗೆ ಪಡಿತರ ಅಕ್ಕಿ ವಿತರಣೆ ಮಾಡಲು ಕೊಡ್ತಾರೆ ಯಾವುದೇ ಸಾರ್ವಜನಿಕರಿಗೆ ಮಾಹಿತಿ ನೀಡದೆ ಏಕಾಏಕಿ ಚಾಂಪಲಿಯಿಂದ ದೇವಲಪಲ್ಲಿಗೆ ವರ್ಗಾವಣೆ ಮಾಡಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಚಾಂಪಲ್ಲಿ ಚಾಂಪಲಿ ಗ್ರಾಮದಿಂದ ನಾಲ್ಕು ಕಿಲೋಮೀಟರ್ ಹಾಗೂ ನಾರಮಾಕಲಹಳ್ಳಿಯಿಂದ ಎಂಟು ಕಿಲೋಮೀಟರ್ ಆಗ್ತದೆ ವೃದ್ಧರಿಗೆ ವಾಹನಗಳಿಲ್ಲದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಚಾಂಪಲ್ಲಿ ಚಾಂಪಲಿ ಗ್ರಾಮದಲ್ಲಿ ಸೊಸೈಟಿ ಇದ್ದು ಅಲ್ಲಿಯೇ ನೀಡಬಹುದಾಗಿತ್ತು ಯಾಕೆ ಈ ರೀತಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಮಾಡುತ್ತಿದ್ದಾರೆ ಅಂತ ತಮ್ಮ ಆಕ್ರೋಶವನ್ನು ಹಾಕಿದ್ರು ಮೂರನೇ ತಾರೀಕು ಅಲ್ಲಿ ಕಳ್ಳ ಕಳ್ಳಕೊಂಡು ಹೋಗ್ತಾಯಿದ್ರು ಚಿಕ್ಕ ಬಿದ್ದಾಗ ಮಾಹಿತಿ ಕೊಟ್ಟು ಪೊಲೀಸರ ಸಲಹಾ ಕರೆಸಿ ಅರೆಸ್ಟ್ ಮಾಡ್ತಿದ್ದಕ್ಕೆ ಆವತ್ತು ಅಮಾನತ್ ಮಾಡಿದ್ರು ಅಮಾನತ್ ಮಾಡಿ ಇಪ್ಪತ್ತೆರಡನೇ ತಾರೀಕು ವರ್ಗೂ ಇನ್ನೂ ಇಪ್ಪತ್ತೆ ಎರಡನೇ ತಾರೀಕು ಮತ್ತು ಅದೇ ವ್ಯಕ್ತಿಗೆ ಅಲ್ಲಿಗೆ ಅಲೆಸ್ಟ್ ಮಾಡಿದ್ರು ಮತ್ತು ಅವರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೂರು ದಿವಸ ಅಲ್ಲಿ ಕೊಟ್ಟರು ಮತ್ತು ನಾವು ನಮ್ಮೂರವರೊಬ್ಬರು ಎಲೆಕ್ಷನ್ ಕಮಿಟಿಗೆ ಇದು ದೂರು ದಾಖಲೆ ಮಾಡಿ ಮತ್ತೆ ಇದರ ಅಮಾನ ತಾಗಿರುವ ಈ ಥರ ರಾಜಕೀಯವಾಗಿ ಈ ಥರ ಕೊಡ್ತಾ ಇದ್ದಾರೆ ಅವರೇ ಅವರು ಮತ್ತೆ ಸೊಸೈಟಿ ಕೊಡ್ತಾ ಇದ್ದಾರೆ ಅಲ್ಲಿ ಇವಾಗ ನಿಲ್ಸು ಸ್ಟಾಪ್ ಮಾಡಿಬಿಟ್ಟು ನಿನ್ನೆ ಇಲ್ಲಿಗೆಲ್ಲ ಶಿಫ್ಟ್ ಮಾಡಿ ಬೆಳಗ್ಗೆ ಅಂತ ಇಲ್ಲಿ ಕೊಡ್ತಾ ಇದ್ದಾರೆ ಬಟ್ ಜನಗಳಿಗೆ ಜನಗಳಿಗೆ ಯಾವುದೇ ಥರ ಮಾಹಿತಿ ಇಲ್ಲ ಯಾವ ಪಲ್ಯ ಇಲ್ಲಿ ಕೊಡ್ತಾ ಇದ್ದಾರೆ ಅಂತ ಯಾವುದೇ ಥರ ಮಾಹಿತಿ ಇಲ್ಲ ದಿಂಬಾಲಿಂದ ಐದು ಕಿಲೋಮೀಟ್ರ್ ಆಗುತ್ತೆ ನಾರ್ಮಾಗ್ ಬಲಿಯಿಂದ ಎಂಟು ಕಿಲೋಮೀಟರ್ ಆಗುತ್ತೆ ಹೆಂಗೆ ಬಂದು ಇಲ್ಲಿ ತೊಗೊಂಡು ಹೋಗ್ಬೇಕು ಗೊತ್ತಾಗ್ತಾ ಇದೆ ಬಟ್ ಯಾರಿಗೂ ಮಾಹಿತಿ ಇಲ್ಲ ಮೂರು ದಿವಸ ಮಾತ್ರ ಕೊಡ್ತಾರೆ ಮೂವತ್ತನೇ ತಾರೀಕು ಲಾಸ್ಟಲ್ಲಿ ಬರೀ ಮೂರೇ ದಿವಸ ಕೊಡ್ತಾರೆ ಅದು ನೋಡಿ ಇದರಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿದು ಇದರಲ್ಲಿ ಇದೆ ಯಾಕೆ ಅಂದರೆ ಅವರು ಅವತ್ತು ಖುದ್ದಾಗಿ ನಾವು ಇಟ್ಕೊಟ್ಟಿದ್ದೀವಿ ಅವರೇ ಫುಡ್ ಆಫೀಸರು ಶಿರ್ಸಿದ್ರು ಎಲ್ಲ ಒಪ್ಕೊಂಡಿದ್ದಾರೆ ಇದು ನಮ್ಮದೇ ಮಾಲು ಅಂತೆಲ್ಲ ಒಪ್ಕೊಂಡು ಅವರು ಪೊಲೀಸ್ ಸ್ಟೇಷನ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ ಬಟ್ ಆದರೂ ಅವ್ರಿಗೆ ಮತ್ತೆ ಅಲರ್ಟ್ ಮಾಡಿದ್ದಾರೆ ಇದರಲ್ಲಿ ಫುಡ್ ಆಫೀಸರ್ದು ಸಿಲ್ಸದಾರ್ದು ಡಿ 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 ಮೇಡಮ್ ಅವ್ರದ್ದು ಕೈವಾಡ ಇದೆ ಇಪ್ಪತ್ತು ಬೋರ್ಡ್ ಆಫ್ ಕ್ಯಾಂಡಿಡೇಟ್ ಹದಿನಾರನೇ ತಾರೀಕು ಆದರೆ ಇಪ್ಪತ್ತೆರಡನೇ ತಾರೀಕು ಏಕಾಏಕಿ ಅವ್ರಿಗೆ ಹೇಗೆ ಅಲರ್ಟ್ ಮಾಡೋದು ಮತ್ತೆ ಇವಾಗ ನಾವು ಇದಕ್ಕೆ ಕೊಟ್ಟಿದ್ದಕ್ಕೆ ಚುನಾವಣೆ ಆಯುಕ್ತಕ್ಕೆ ನಾವು ದೂರ್ ದಾಖಲೆ ಮಾಡಿದ್ದಕ್ಕೆ ಮತ್ತೆ ಇಮಿಡಿಯೇಟಾಗಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಇದರಲ್ಲಿ ಪ್ರತಿಯೊಬ್ಬ ಆಫಿಷಿಯಲ್ದು ಕೈವಾಡ ಇದೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಇದರಲ್ಲಿ ರಾಜಕೀಯ ಮಾಡಬೇಕು ಅಂದ್ಕೊಂಡು ಇವ್ರು ಏನು ಮಾಡಬೇಕು ಅವರ ಡ್ಯೂಟಿಗೆ ರಾಜೀನಾಮೆ ಮಾಡಿ ರಾಜಕೀಯ ಮಾಡ್ಕೊಳ್ಳಿ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಇದ್ಕೊಂಡು ಒಂದು ಪಕ್ಷ ಪರವಾಗಿ ಈ ತರ ಮಾಡಕ್ ತುಂಬಾ ತಪ್ಪಿದ್ರು ಇವಾಗ ಅನಾಮತ್ ಆಗಿ ಅದು ಸೊಸೈಟಿನ ಕ್ಯಾನ್ಸಲ್ ಮಾಡ್ಬೇಕಾಗಿರೋದು ಸೊಸೈಟಿ ಮತ್ತೆ ಅದೇ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಹೆಂಗ್ ಕೊಟ್ಟರು ಅದೇ ಶ್ರೀನಿವಾಸ ರೆಡ್ಡಿ ಎರಡು ದಿನ ಅಲ್ಲಾಕಿದ್ದಾರೆ ಮೂರನೇ ದಿವಸ ಇಲ್ಲಿ ನೋಡಿ ಇವರು ಅಲ್ಲಿ ತಮ್ಮ ಕೊಟ್ಟಿದ್ದಾರೆ ಇವತ್ತು ಇಲ್ಲಿ ಬಂದು ಅಕ್ಕಿ ತಗೋಬೇಕಂತೆ ಅಲ್ಲಿ ತಮ್ಮ ಕೊಟ್ಟಿದ್ದು ಇಲ್ಲಿ ಬಂದು ಅಕ್ಕಿ ತಗೋಬೇಕಂತೆ ಈ ತರ ಮಾಡ್ತಾ ಇದ್ದಾರೆ ಯಾರಿಗೆ ಆಗ್ಲಿ ಇದು ಮಾಡ್ತಾ ಇಲ್ಲ ಇವರು ಎಲ್ಲ ಒಂದು ರಾಜಕೀಯವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅಲ್ಲಿ ಕಳ್ತನಾಗಿ ಸಿಕ್ಕಾಕೊಂಡಿದ್ರು ಕಳ್ತನ ಅಗಿ ಮುಟ್ಟೆ ಎತ್ಕೊಂಡೋಗಿ ಸಿಕ್ಕಾಕೊಂಡಿದ್ರು ಅದನ್ನು ನಾವು ಇದು ಮಾಡಿದ್ವಿ ದೂರೆಲ್ಲ ದಾಖಲೆ ಮಾಡಿ ಇಟ್ಕೊಟ್ಟಿದ್ವಿ ಮತ್ತೆ ಅವ್ರಿಗೆ ಅಲರ್ಟ್ ಮಾಡಿದ್ರು ಅವ್ರಿಗೆ ಹೆಂಗೆ ಅಲರ್ಟ್ ಮಾಡ್ತೀರ ಅಂತ ನಾವು ಚುನಾವಣೆ ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೆ ಇದರಿಂದ ಇವಾಗ ಅದು ಚುನಾವಣಾ ಅಧಿಕಾರಿಗಳಿಂದ ಏನು ಪ್ರೆಷರ್ ಬಂತ ಹೇಳಿದ್ರೆ ಯಾಕೆ ರಾತ್ರಿ ಹೊರಾತ್ರಿ ಇಲ್ಲಿ ಸಿಕ್ತು ರಾತ್ರಿ ರಾತ್ರಿ ಇಲ್ಲಿ ಸಿಕ್ತು ಮಾಡಿಬಿಟ್ಟಿದ್ದ ನಮ್ಮ ಬೇಡಿಕೆ ಏನಿಲ್ಲ ಈ ಅಧಿಕಾರಿಗಳು ಯಾರ್ಯಾರು ಈ ರಾಜಕೀಯ ಮಾಡ್ತಾ ಇದಾರೋ ಅವರೆಲ್ಲ ಅಮಾನತ್ ಆಗಬೇಕು ಅಷ್ಟೇ ಇಂಥ ಟೈಮಲ್ಲಿ ಪಕ್ಷಪಾತವಾಗಿ ಇದು ಮಾಡಬಾರ್ದು ಅಮಾನತ್ ಆಗಬೇಕು ಡಿ ಇವರು ಫುಡ್ ಇನ್ಸ್ಪೆಕ್ಟರು ಫುಡ್ ಸೀರ್ಸಿದಾರು ಡಿ ಡಿ ಮೇಡಮ್ ಅದ ಅವರೇ ಮಾಡ್ತಾರೆ ಇವಾಗ ನಾರ್ಮಕ್ ಬಲ್ಲಿಂದ ಬರಬೇಕು ಅಂದ್ರೆ ಎಂಟು ಕಿಲೋಮೀಟರ್ ಆಗುತ್ತೆ ದಿಂಬಾಲಿಂದ ಬರಬೇಕು ಅಂದ್ರೆ ಐದು ಕಿಲೋಮೀಟರ್ ಆಗುತ್ತೆ ಎಲ್ಲ ತುಂಬಾ ಮುದುಕರು ಎಲ್ಲ ಇದ್ದಾರೆ ಅಂಥೋದಯ ಕಾರ್ಡ್ ಅವರು ಇದ್ದಾರೆ ಯಾರು ನಿರ್ಗತಿಗಿರುವ ಅವರು ಏನು ಇಲ್ಲದೆ ಇರೋರು ಅವ್ರು ಅಲ್ಲಿಂದ ಇಲ್ಲಿ ನಡ್ಕೋಗಿ ಬಂದು ಅಂದ್ರೆ ಆಗಲ್ಲ ದಯವಿಟ್ಟು ಇಷ್ಟು ದಿವಸ ಎಲ್ಲಿತ್ತು ಅಲ್ಲೇ ಕೊಡಿ ಇವಾಗ ಡೈರಿ ಅಮಾನತ್ ಮಾಡಿ ಸೊಸೈಟಿ ಬಿಲ್ಡಿಂಗ್ ಗೌರ್ಮೆಂಟ್ ಬಿಲ್ಡಿಂಗ್ ಇದೆ ಸಾಂಪಲ್ಲಿ ಆ ಬಿಲ್ಡಿಂಗಲ್ಲಿ ಇಷ್ಟು ದಿವಸ ಫಸ್ಟ್ ಹೆಂಗೆ ಕೊಡ್ತಾಯಿದ್ರು ಹಂಗೆ ಕೊಡಿ ಅಲ್ಲೇ ಕೊಡಿ ಎಲ್ಲರಿಗೂ ಅನುಕೂಲ ಅದು ಎಲ್ಲರಿಗೂ ಸೆಂಟರ್ ಪಾಯಿಂಟ್ ಇದ್ದಂಗೆ ಎಲ್ಲ ಬಂದು ಅಲ್ಲೇ ಹೋಗಕ್ಕೆ ಅನುಕೂಲ ಆಗುತ್ತೆ ಇದರ ಏಕೈಕವಾಗಿ ಇದರ ನಿಮ್ಮ ಅನುಕೂಲಕ್ಕೆ ಇದರ ಎಲ್ಲದ್ರೆ ಎಲ್ಲ ಕೊಟ್ಟು ಜನಗಳಿಗೆ ಮೋಸ ಮಾಡಬೇಡಿ ಬಂದು ಎನ್ಸ ನಮ್ಮೂರು ಬಂದು ತುಂಬ ನಮಗೆ ಮೊದಲಿಂದ ದಿಮಾಲದಲ್ಲಿ ಇದ್ದರು ಇದ್ರು ಸಾಂಬಾರಿನಿಂದ ಪಡ್ತಾ ಇದ್ರು ಅಕ್ಕಿ ಇವಾಗ ಮೂಟಿನ ತಾರಿಗೆ ಏನು ಹೆಚ್ಚು ಕಡಿಮೆ ಆಗಿದೆ ಅಂತ ನಮ್ಮೂರವರು ಪಕ್ಕದವರು ತಿಳ್ಕೊಂಡು ಸರ್ಕಾರಿ ಒಪ್ಪಿಸಿದ್ದಾರೆ ಅಕ್ಕಿ ಮೂಟಿಗಳೆಲ್ಲ ಮತ್ತೆ ಏನು ಏನ್ ಮಾಡಿದ್ರು ಏನೋ ಅದನ್ನ ಗೊತ್ತಿಲ್ಲ ನಮ್ಮ ಅಣ್ಣ ತಮ್ಮಂದರೆಲ್ಲ ಹೇಳಿದ್ರು ಈ ತರ ಮಾಡ್ಕೊಂಡು ಬಂದಿದ್ದೀವಿ ಮತ್ತೆ ಏನೋ ದೇವಲ್ಪಲ್ಲಿಗೆ ಹಾಕಿದ್ದಾರೆ ಅಂತ ಯಾಕಪ್ಪ ಆಗ್ಬೇಕು ದೇವಲ್ಪಲ್ಲಿಗೆ ತಾಂಪಲ್ಲಿ ಸೊಸೈಟಿ ಇದಿಲ್ಲ ಸರ್ಕಾರಿ ಸೊಸೈಟಿ ಅದರಲ್ಲಿ ಆಗ್ಬೋದಲ್ಲಪ್ಪ ನಾನು ಹೇಳಿದ್ರು ನಮ್ಮ ಅಣ್ಣ ತಮ್ಮಂದಿಗೆ ಇಲ್ಲ ನಮ್ಗೆ ಗೊತ್ತಿಲ್ಲ ಅಲ್ಲಿ ಸಡನ್ ಆಗಿ ಹಾಕಿದ್ದಾರೆ ಅಂತ ಹೇಳಿದ್ರು ಸರಿ ನಮ್ಮ ಊರಲ್ಲಿ ಯಾವುದೇ ಮಾಹಿತಿಯನ್ನ ಹೇಗಾಗಿ ಇಲ್ಲಿ ಬಂದು ಊಟಗಳು ಇಲ್ಲಿಗೆ ಬಂದು ತಗೊಂಡು ಕೊಡ್ತಾ ಇದ್ದಾರೆ ನಮ್ಗೆ ಮಾಹಿತಿನೇ ಇಲ್ಲ ಸುಮಾರು ನಾವು ಐದು ಕಿಲೋಮೀಟರ್ ಬರಬೇಕು ಮುದುಗಿರ್ತಾರೆ ಬಾಣಂತಿಯಲ್ಲಿರ್ತಾರೆ ಚಿಕ್ಕಮಗ್ಳು ಇರ್ತಾರೆ ಅವರೆಲ್ಲ ಊರಿನಿಂದ ಐದು ಕಿಲೋಮೀಟರ್ ನೋಡ್ಕೊಂಡು ಬರೋಕ್ಕಾಗುತ್ತೆ ಸರ್ ನೀವೇ ಹೇಳಿ ಈಗ ಈ ನಿನ್ನೆ ಈವತ್ತಿನಿಂದ ಸ್ಟಾರ್ಟ್ ಆಗಿದ್ರು ಸರ್ ಮೂರು ಎರಡು ದಿನ ಅಲ್ಲಿ ಕೊಟ್ಟಿರ್ತಾರೆ ಸಾಂಬೆ ಮತ್ತೆ ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ ನಮ್ಗೆ ಯಾವುದು ಮಾಹಿತಿನೂ ಇಲ್ಲ ಸರ್ಕಾರದಿಂದ ಆಗಲಿ ಒಂದು ಯಾವುದೇ ಒಂದು ಮಾಹಿತಿ ಇಲ್ಲ ತಿಳುವಳಿಕೆ ನೋಟಿಸೂ ಇಲ್ಲ ಇಲ್ಲ ಊರುಗಳೂ ಹೊರಿಸಿಲ್ಲ ನಮ್ಗೆ ಯಾವುದೇ ಮಾಹಿತಿ ಇಲ್ಲ ನಮಗೆ ಇಲ್ಲಿಗೆ ಎಂಟು ಕಿಲೋಮೀಟ್ರ್ ದೂರ ಆಗುತ್ತೆ ಅಲ್ಲಿಂದ ಬಂದು ಅಕ್ಕಿ ಇಸ್ಕೊಡೋಕೆ ಆಗಲ್ಲ ನಮ್ಮಿಂದ ಇವಾಗ ಏನಾಗಿದೆ ಅಂದರೆ ನಮಗೆ ಅಲ್ಲಿ ತುಂಬಿಕೊಟ್ಟಿದ್ದಾರೆ ಬೆಂಬಲದಲ್ಲಿ ಆದರೆ ಅಕ್ಕಿ ಕೊಡಲಿಲ್ಲ ಅಲ್ಲಿ ನೀವಾಗ ಸರ್ ಸರ್ ನಾಳೆ ಕೊಡ್ತೀವಿ ಅಂತ ಹೇಳಿದ್ರು ನಾಳೆ ಹೋದ್ವಿ ಶಿಫ್ಟ್ ಆಗಿತ್ತು ಎಲ್ಲಿ ಅಕ್ಕಿ ಕೊಡೋದು ಅಂತ ಹೇಳಿದರೆ ದೇವನ್ಪಲ್ಲಿ ದೇವಲ್ಪಲ್ಲಿ ನಮ್ಗೆ ಗೊತ್ತೇ ಇಲ್ಲ ಇಲ್ಲಿ ಕೊಡ್ತಾರೆ ಅನ್ನೋದು ಇವಾಗ ಬಂದಿದ್ದೀವಿ ಇವಾಗ ಕೇಳ್ತಾ ಇದ್ದೀವಿ ಇಲ್ಲಿ ಬಂದು ಕೇಳಿದರೆ ಅಲ್ಲಿ ತೊಂದು ತೆಗೆದುಕೊಂಡು ಇಲ್ಲಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ ಬೆಳಗ್ಗೆ ಬಂದಿದ್ವಿ ಮತ್ತೆ ಇವಾಗ ಮತ್ತೆ ಬಂದಿದ್ದೀವಿ ಇವಾಗ ನಮ್ಮ ತಂದೆಗೆ ಎಂಬತ್ತು ವರ್ಷ ವಯಸ್ಸು ನಮ್ಮ ತಂದೆಯವರು ತೊಂದರೆ ತೆಗೆದುಕೊಂಡಿದ್ದಾರೆ ನಮ್ಮ ತಂದೆಯವ್ರಿಗೆ ಇಲ್ಲಿ ಬರೋಕ್ಕಾಗತ್ತಾ ಎಂಟು ಕಿಲೋಮೀಟ್ರು ಎಂಟು ಕಿಲೋಮೀಟ್ರ್ ದೂರ ಇದೆ ಅಲ್ಲಿಂದ ನಮ್ಮ ತಂದೆಯವರು ಕೊಡಲ್ಲ ಅಂತ ಹೇಳಿದ್ರು ಬೆಳಗ್ಗೆ ಇಲ್ಲೇ ನಾವು ಕೇಳಿತೀವಿ ಕೊಡಲ್ಲ ಅಂತ ಹೇಳಿದ್ರು ಅಲ್ಲಿ ತಮ್ಮ ತಗೊಂಡು ಅವರು ಅಲ್ಲಿ ತಂದು ತಂದ್ಕೊಂಡಿದ್ದೀವಿ ಅಕ್ಕಿ ಇಲ್ಲಿ ಕೊಡಲ್ಲ ಅಲ್ಲಿ ಇಸ್ಕೊಳ್ಳಿ ಅಲ್ಲಿ ಯಾರು ಕೊಡೋದ್ರಲ್ಲಿ ಸಿಫ್ಟ್ ಇಲ್ತಾಗಿದೆ ಇಲ್ಗಾಗಿದೆ ಅಕ್ಕಿ ಇಲ್ಲಿ ಕೊಡಲ್ಲ ಇಲ್ಲೇ ಅಕ್ಕಿ ಕೊಡಲ್ಲ ನಾವೇನ್ ತಿನ್ ಬಂದ ಬಂದ್ಬೇಕು ಹೌದು ಸರ್ ನಮ್ಮ ತಂದೆಯವ್ರಿಗೆ ಗಾಡಿ ಓಡಿಸೋದು ಬರಲ್ಲ ಸೈಗೊಳ್ಳೋದು ಬರಲ್ಲ ಹಾ ಅವ್ರ ಪರಿಸ್ಥಿತಿ ಏನು ನಮ್ಮಂತವ್ರು ಏನು ಗಾಡಿ ಇದೆ ನಾವು ಬರ್ತೀವಿ ನಮ್ಮ ತಂದೆಯವ್ರಿಗೆ ಗಾಡಿ ಇಲ್ಲ ಸೈಗೊಳ್ಳು ಇಲ್ಲ ನಡ್ಕೊಂಡು ಎಂಟು ಕಿಲೋಮೀಟರ್ ದಿಂದ ಇಲ್ಲಿಗೆ ಬಂದು ನಮ್ಮ ಅಕ್ಕಿ ಅಕ್ಕಿತ್ ಆಗುತ್ತಾ ನೋಡಿ ಸರ್ ಸಂಪಲ್ಯಲ್ಲಿ ಸರ್ಕಾರಿದು ಅಲ್ಲಿ ಮೊದಲಿಂದ ಡಿಪೊ ಕೊಡ್ತಾ ಇದ್ರು ಇವಾಗ ಡೈರಿನಲ್ಲಿ ಕೊಡ್ತಾ ಇದ್ದಾರೆ ಆ ಡಿಪನಲ್ಲೇ ಮೊದಲಿಂದ ಕೊಡ್ತಾ ಇದ್ರ ಜಾಗದಲ್ಲಿ ಡಿಪೋ ಕೊಡ್ಬೋದು ಏನು ತೊಂದರೆ ಏನಿಲ್ಲ ರಾತ್ರಿವಾಗ ರಾತ್ರಿ ಇಲ್ಲಿಗೆ ಎತ್ಕೊಂಡು ಬಂದ್ಬಿಟ್ಟು ಇಲ್ಲಿ ಸಿಫ್ಟ್ ಮಾಡಿಬಿಟ್ಟು ಜಾವಲ್ಬಲಿಯಲ್ಲಿ ಏಕೆ ಕೊಡ್ತಾರೆ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ ನಾವು ಬೇರೆಯವ್ರನ್ನ ಫೋನ್ ಮಾಡಿಬಿಟ್ಟು ಕೇಳಿ ಇಲ್ಲಿಗೆ ಬಂದಿದ್ದೀವಿ